ಗಡಿನಾಡು ಬಳ್ಳಾರಿಯಲ್ಲಿ ನಿಲ್ಲದ ಮರಳು ದಂಧೆ. ಲಾರಿ ಟ್ರ್ಯಾಕ್ಟರ್ ಬಿಟ್ಟು ಬೊಲಾರೋದಲ್ಲಿ ಮರಳು ಸಾಗಾಟ ಮಾಡೋದಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ಸರಕು ವಾಹನದಂತೆ ಕಾಣುವ ತಂತ್ರವನ್ನು ಬಳಸಿ ಮರಳು ಸಾಗಾಟ ಮಾಡಲಾಗ್ತಾ ಇದೆ. ವಾಹನದ ಮೇಲೆ ಕಟ್ಟಿಗೆ ಫ್ಲೈವುಡ್ ಹಾಕಿ ಮರಳು ಸಾಗಾಟ ಮಾಡ್ತಾ ಇರೋದು. ಯಾರಿಗೂ ಡೌಟ್ ಬರಬಾರ್ದು, ನೋಡಿದ ತಕ್ಷಣ ಯಾರಿಗೂ ಗೊತ್ತಾಗಬಾರ್ದು, ನೋಡಿದ್ರೆ ಏನೋ ಕಟ್ಟಿಗೆನೇನೋ ಫ್ಲೈವುಡ್ಡೋ ಸಾಗಿಸ್ತಾ ಇದ್ದಾರೆ ಅಂತ ಅನ್ಕೋಬೇಕು. ಬಟ್ ಮಾಡ್ತಾ ಇರೋದೇನೋ ಮರಳು ಸಾಗಾಟ. ಆಂಧ್ರದಿಂದ ಕರ್ನಾಟಕಕ್ಕೆ ಅಕ್ರಮವಾಗಿ ಮರಳು ಸಾಗಾಟ ಮಾಡಲಾಗ್ತಾ ಇದೆ. ಪೊಲೀಸರ ತಪಾಸಣೆಯಲ್ಲಿ ಮರಳು ಸಾಗಾಟದ ರಹಸ್ಯ ಇದೀಗ ಬಯಲಾಗಿರೋದು. ಬಳ್ಳಾರಿ ಗ್ರಾಮೀಣ ಪೊಲೀಸರಿಂದ ಎರಡು ಬೊಲೆರೋ ವಾಹನವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಅಕ್ರಮ ಮರಳು ಸಾಗಾಟ ಮಾಡಬಾರ್ದು ಅಂತ ಹಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಈಗಾಗಲೇ ಕೆಲವರು ಶಿಕ್ಷೆ ಅನುಭವಿಸ್ತಾ ಇರೋದು ಇದೆ. ಹೀಗಿದ್ರೂ ಕೂಡ ಯಾರಿಗೂ ಡೌಟ್ ಬರದಂತೆ ಕದ್ದು ಮುಚ್ಚಿ ಈ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಸರಕು ವಾಹನದಂತೆ ಕಾಣುವಂಥ ತಂತ್ರವನ್ನು ಮಾಡ್ಕೊಳ್ಳೋದು. ಯಾರು ನೋಡಿದ್ರೆ ಮೇಲ್ನೋಟಕ್ಕೆ ಏನೋ ಕಟ್ಟಿಗೆನೋ ಏನೋ ಸಾಗಾಟ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಬೇಕು. ಮಾಡೋದೇನು ಮರಳು ಸಾಗಾಟ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚಿತ್ರಣ ಏನಿದೆ ನಮ್ಮ ಪ್ರತಿನಿಧಿ ಸಿದ್ದು ವಿವರಿಸಿದ್ದಾರೆ, ನೋಡೋಣ ಬನ್ನಿ.
ಗಡಿನಾಡು ಬಳ್ಳಾರಿಯಲ್ಲಿ ಎಗ್ಗಿಲ್ಲದೆ ಅಕ್ರಮವಾಗಿ ಮರಳು ಸಾಗಾಣಿಕೆ ಮಾಡ್ತಾ ಇರುವಂತವರಿಗೆ ಈಗ ಪೊಲೀಸರು ಕೂಡ ಮತ್ತೆ ಒಂದು ಶಾಕ್ ಅನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ನಾವೀಗ ಬಳ್ಳಾರಿಯ ಗ್ರಾಮೀಣ ಪೊಲೀಸ್ ಠಾಣಾ ಮುಂಭಾಗದಲ್ಲಿದ್ದೀವಿ. ನೀವು ಸಹ ಗಮನಿಸ್ತಾ ಇದ್ರೆ ಎರಡು ಈ ಪಿಕಪ್ ಬೊಲೋರ್ಗಳೇನಿವೆ, ಈ ಬೊಲೋರ್ಗಳಲ್ಲಿ ಅಕ್ರಮವಾಗಿ ಮರಳು ಸಾಕಾಣಿಕೆ ಮಾಡ್ತಾ ಇರುವಂತ ಮಾಹಿತಿ ಕೂಡ ಪೊಲೀಸರಿಗೆ ಲಭ್ಯವಾಗುತ್ತೆ. ರಾತ್ರಿ ಇಲ್ಲಿಯ ಗ್ರಾಮೀಣ ಪೊಲೀಸ್ ಠಾಣೆಯ ಸಿ ಪಿ I ಆದಂತ ಉದಯ್ ರೇವಿ ಅವರ ನೇತೃತ್ವದಲ್ಲಿ ಅನೇಕ ಅವರ ಪೊಲೀಸ್ ತಂಡ ಏನ್ ಮಾಡುತ್ತೆ, ಈ ಪಿಕಪ್ ಬೊಲೋರೋ ವಾಹನಗಳನ್ನ ಹಿಡಿಯುವಂತ ಕೆಲಸವನ್ನ ಮಾಡುತ್ತೆ. ಆದ್ರೆ ಈ ಪಿಕಪ್ ಬೊಲೋರೋ ವಾಹನದ ಮಾಲೀಕರು ಮತ್ತು ಚಾಲಕರು ಬಹಳ ವಿಭಿನ್ನ ವಿಶೇಷವಾಗಿ ಅಕ್ರಮವಾಗಿ ಮರಳು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪೊಲೀಸರಿಗೆ ಗೊತ್ತಾಗುವಂತದ್ದು ಕೂಡ ತಿಳಿದು ಬಂದಿದೆ. ಈಗ ನೀವೇನ್ ಗಮನಿಸ್ತಾ ಇದ್ದೀರಲ್ಲ, ಈ ಕಟ್ಟಿಗೆಗಳನ್ನ ಪ್ಲೌಡ್ ಇದು, ಈ ಪ್ಲೌಡ್ ಅನ್ನ ಪೂರ್ತಿಯಾಗಿ ಪಿಕಪ್ ಬೊಲೋರದ ಮೇಲೆ ಕೂಡ ಮುಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಯಾವುದೇ ರೀತಿಯಾಗಿ ಪೊಲೀಸರಿಗೆ ಕೂಡ ಸ್ವಲ್ಪನೂ ಅನುಮಾನ ಬರುವ ಹಾಗಿಲ್ಲ. ಅಂದ್ರೆ ಯಾರಾದ್ರೂ ನೋಡಿದ್ರೆ ಇಲ್ಲ ಈ ವಾಹನದಲ್ಲಿ ಆ ಕಟ್ಟಿಗೆಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡಿದವ್ರಿಗೆ ಅನ್ನಿಸ್ಬೇಕು. ಆ ರೀತಿಯಾಗಿ ಅಕ್ರಮವಾಗಿ ಈ ಮಣ್ಣನ್ನ ಸಾಗಾಟ ಮಾಡೋದಿಕ್ಕೆ ಈ ಗಾಡಿ ಮಾಲೀಕರು ಸೇರಿದಂತೆ ಚಾಲಕರು ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ಸುಮಾರು ದಿನಗಳಿಂದ ಈ ರೀತಿ ಇವರು ಮಾಡ್ತಾನೆ ಇರ್ತಾನೆ ಅಂತ ಹೇಳ್ಬೋದು. ಆ ಈ ಭಾಗದಲ್ಲಿ ಕೂಡ ಏನು ಈ ಪುಕ ಈ ಈ ಬೊಲೋರನ್ನು ಕೂಡ ನೋಡ್ಬೋದಾಗಿದೆ. ಈ ಬೊಲೋರು ಕೂಡ ಎತ್ತರವಾಗಿದೆ ಮತ್ತು ಒಂದು ತಾಡ್ಪಲ್ ಹಾಕುವಂಥದ್ದು ಏನಿದೆ ಅಲ್ಲ, ಆ ರೀತಿಯಾಗಿ ಹಾಕಿರುವಂತದ್ದು ಕೂಡ ಇದೆ. ಇದು ಎರಡು ಮೂರು ದಿನಗಳಿಂದ ಕದ್ದಿರುವಂತ ಉಸುಕಲ್ಲ, ಇದು ಅವತ್ತಿಂದ ಅವತ್ತೇ ಏನೋ ರಾತ್ರಿ ಒಂದು ಏಳು ಎಂಟು ಗಂಟೆಗೆ ಈ ಈ ಪಿಕಪ್ ವಾಹನ ಏನಿದೆ ಆ ಅಕ್ರಮವಾಗಿ ಮರಳನ್ನ ತುಂಬಿಕೊಂಡು ಹೋಗಿರುವಂತದ್ದು ಕೂಡ ಪೊಲೀಸರಿಗೆ ಮಾಹಿತಿ ಬರುತ್ತೆ. ಹೀಗಾಗಿ ಪೊಲೀಸರು ಇವರನ್ನ ಹಿಡಿಲೇಬೇಕು ಅಂತ ಹೇಳಿ ಒಂದು ಆಪರೇಷನ್ ಕೂಡ ಗ್ರಾಮೀಣ ಪೊಲೀಸ್ ಠಾಣೆಯ ಸಿ ಪಿ ಆದಂತ ಉದಯ ರವಿ ಏನಿದ್ದಾರೆ ಅವರು ತಂಡವನ್ನ ರಚನೆ ಮಾಡಿ ಆ ಈ ಎರಡು ವಾಹನಗಳನ್ನ ಹಿಡಿದಂತ ಸಂದರ್ಭದಲ್ಲಿ ಇವರು ಅಕ್ರಮವಾಗಿ ಮೋಕಾಪ್ ವ್ಯಾಪ್ತಿಯಲ್ಲಿ ಹೋಗ್ತಾ ಇರುತ್ತೆ. ಇದು ಆಂಧ್ರದಿಂದ ಬರ್ತಾ ಇತ್ತು ಅನ್ನುವಂಥದ್ದು ಕೂಡ ಪೊಲೀಸರಿಗೆ ಆ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ಅಕ್ರಮವಾಗಿ ಬರ್ತಾ ಇರುವಂತಹ ಈ ಗಾಡಿಗಳೇನಿದೆಯಲ್ಲ ಈಗ ಪೊಲೀಸರು ಸಹ ಬಂಧಿಸ ಬಂಧಿಸಿದಾರೆ ಅಂತಾನೆ ಹೇಳ್ಬೋದು. ಈಗ ನೀವು ನೋಡ್ತಾ ಇರುವಂತದ್ದು ಇದು ಗ್ರಾಮಾಂತರ ಪೊಲೀಸ್ ಠಾಣೆ. ಇದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ ಪೊಲೀಸರಿಗೆ ಸಿಕ್ಕಂತ ಇದು ಅಕ್ರಮ ಮರಳಾಗಿದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗಿದೆ. ಹೀಗಾಗಿ ಎಂತ ನೀವು ನೋಡಿರ್ಬೋದು, ಸಾಕಷ್ಟು ಅಕ್ರಮವಾಗಿ ಮರಳನ್ನ ವಿಭಿನ್ನ ರೀತಿಯಲ್ಲಿ ಕೂಡ ಸಾಗಾಟ ಮಾಡುವಂತ ದೃಶ್ಯವನ್ನ ಕೂಡ ಗಮನಿಸಿದ್ರಿ. ಕೆಲವೊಂದಿಷ್ಟು ಎತ್ತಿನ ಗಾಡಿಯಲ್ಲಿ ಅಕ್ರಮವಾಗಿ ಮರಳನ್ನ ಸಾಗಿಸೋದನ್ನ ನೋಡಿದ್ರಿ, ಲಾರಿಯಲ್ಲಿ ಕೂಡ ಮರಳನ್ನ ಸಾಗಿಸೋದನ್ನ ನೋಡಿದ್ರಿ. ಆದ್ರೆ ಈಗ ವಿಶೇಷವಾಗಿ ಈ ರೀತಿಯಾದಂತಹ ಪಿಕಪ್ ಬುಲರ್ನಲ್ಲಿ ಯಾರಿಗೂ ಗೊತ್ತಾಗದೇ ಇರುವ ರೀತಿಯಲ್ಲಿ ಉಸ್ಕಿನ ಮೇಲೆ ಆ ಪಳಿ ಏನು ಏನನ್ನುತ್ತೀವೋ ಆ ಕಟ್ಟಿಗೆಯನ್ನ ಇಟ್ಟು ಅಕ್ರಮವಾಗಿ ಸಾಗಿಸ್ತಾ ಇರೋದಕ್ಕೆ ಪೊಲೀಸರು ಕೂಡ ಈಗ ಒಂದು ಆಪರೇಷನ್ ಮಾಡಿ ಒಂದು ಬ್ರೇಕ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಸಾಕಷ್ಟು ಜಿಲ್ಲೆಯಲ್ಲಿ ಅಕ್ರಮವಾದಂತಹ ಮರಳು ಸಾಗಾಣಿಕೆ ನಡೀತಾ ಇರುವಂತಹ ವಿಷಯಗಳು ಪೊಲೀಸರಿಗೆ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಸಾಕಷ್ಟು ಸಹ ಪೊಲೀಸರಿಗೂ ಈ ರೀತಿಯಾದಂತಹ ಅಕ್ರಮ ಮರಳು ಸಾಗಾಣಿಕೆ ಮಾಡೋರ ಮೇಲೆ ಸಾಕಷ್ಟು ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಈ ಎರಡು ಪಿಕಪ್ ವಾಹನದ ಚಾಲಕರೇನಿರ್ತಾರೆ ಅವರನ್ನ ಬಂಧಿಸಲಾಗಿದೆ. ಈಗಾಗಲೇ ಅವ್ರ ಮೇಲೆ ನೋಟಿಸ್ ಅನ್ನು ಕೂಡ ನೀಡಲಾಗಿರುವಂತದ್ದು, ಎಫ್ I R ಕೂಡ ದಾಖಲಾಗಿದೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.